Hi, welcome back my YouTube channel S S Creation World. ಇವಾಗ ನಾವು ಹುಡುಗ ರೂಮ್ ನೋಡಿ ಇಟ್ಟಿರೋದಿದ್ನ, ಯಪ್ಪ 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 ಯಪ್ಪ, ಅದೋ ಇಲ್ಲೋ ಅದ ಅದ ಹಾಕ್ಕೊಂಡು ಹಂಗೆ ಹೋಗ್ಕೊಂಡು ನೋಡಿಲ್ದೆ ಪುಟ್ಟ ರೂಮು. ನಾನು ಇದ್ದ ಹೆಂಗೆ ಇಟ್ಕೊಂಡಿದ್ದೆ, ಬಂಗಾರ ಥರ ಇಟ್ಕೊಂಡಿದ್ದೆ, ಎಲ್ಲ ಹೆಂಗೆ ಮಾಡಿಟ್ಟವನೆ. ಯಪ್ಪ ಯಪ್ಪ, ಒಳ್ಳೆ ಬಿಡ, ಅವ್ನು ಹೆಂಗಾನ ಇಟ್ಕೊಳ್ಳ ಅವ್ನ ರೂಮು. ಇವಾಗ ನಾನು ಎದಕ್ಕೆ ಬೆಂಗಳೂರಿಗೆ ಬಂದೆ ಅಂದರೆ, ನಮ್ಮ ದೋಸ್ತ ಬಂದಿದ್ದ ಕೋಟೆಲಿಂಗೇಶ್ವರಕ್ಕೆ, ಮಹಾ ಆಮೇಲೆ ಈಶನ್ ಟೆಂಪಲ್ಗೆ ಹೋಗೋಣ ಅಂತ, ಅದಕ್ಕೋಸ್ಕರ ಬಂದಿದ್ದೀವಿ.
ಈಶಾ ಫೌಂಡೇಶನ್.
ಇವಾಗ ಬೈಕ್ ತಗೊಂಡು ಒಂದು ರೈಡ್ ಹೋಗ್ತಾ ಇರೋದೆ.
ಕ್ಯಾಲ್ಗರಿ ಹತ್ರ
Let's go. ನಾವು ಇರೋ ಮನೆ ಸಖತ್ತಾಗೈತೆ ಮನೆ, ಬಟ್ ಏನು ಮಾಡ್ತಾವೆ, ಕ್ಲೀನ್ ಇಟ್ಕೊಂಡಿಲ್ಲ ಅಷ್ಟೆ. Third floor. ಇದು ಬ್ಯಾಟರಾಯನಪುರ ಸಿಗ್ನಲ್. ಈ ನಮ್ಮ ಮನೆ ನನ್ನ ರೂಮ್ಲಿದ್ದ ಮತ್ತು ನಾನು ವರ್ಕ್ ಮಾಡ್ತಿದ್ದ ಮಾಲ್ ಆಫ್ ಏಷ್ಯಾ ಅಲ್ಲಿಗೆ ಒಂದೇ ಕಿಲೋಮೀಟ್ರ್, ಫುಲ್ ಹತ್ರ ಮಾಡ್ಕೊಂಬಿಟ್ಟಿದ್ದೆ. ಈ ಟ್ರಾಫಿಕ್ಕು, ಈ ಬೆಂಗಳೂರು ಟ್ರಾಫಿಕ್ಕಿಂದ ಗೋಳೆ ಬೇಡ ಅಂತ ಒಂದು ಐದು ನಿಮಿಷ ಅಷ್ಟೆ ಟ್ರಾಫಿಕ್ ಬಿತ್ತು ಅಂದರೆ ಒಂದು ಎರಡು ನಿಮಿಷ ಕಾಯ್ತಿದ್ದೆ. ಬಿಡಲ್ಲ ಅಂದರೆ ಒಂದು ಎರಡು ಮೂರು ನಿಮಿಷ ಸೀದಾ ಬೈಕ್ ಹಾಕೊಂಡು ಮಾಲ್ ಆಫ್ ಏಷ್ಯಾಗೆ ಹೋಗ್ಬಿಡ್ತಿದ್ದೆ. ಇದೇ ನಾನು ವರ್ಕ್ ಮಾಡ್ತಿದ್ದು ಫಸ್ಟಿಗೆ ಮಾಲ್ ಆಫ್ ಏಷ್ಯಾ. ಇವಾಗ ವರ್ಕ್ ಬಿಟ್ಟಿದ್ದೆ, ಒಂದು ಮೂರು ತಿಂಗಳಾಯಿತು. ಒಳ್ಳೆ ಎಕ್ಸ್ಪೀರಿಯೆನ್ಸ್. ಮಾಲ್ ಮಾತ್ರ ಬೆಂಕಿ ಐತೆ. ಮಾಲ್ ಬಗ್ಗೆ ಹೇಳಂಗಿಲ್ಲ, ನಾನು ನೋಡಿರೋದ್ರಾಗೆ ಬೆಂಗಳೂರಾಗೆ ಸಖತ್ತಾಗಿರೋ ಮಾಲು. ಎಷ್ಟು ದೊಡ್ಡದೈತೆ, ನಡೆದು ನಡೆದು ಕಾಲು ನೋವು ಬರಬೇಕು. ನನಗಂತೂ ಫುಲ್ ಸೈಕ್ ಆಗಿಬಿಡ್ತಿದ್ದೆ. ಅದನ್ನ ತಳಲಿದ್ದ ಮ್ಯಾಕ್ ಹತ್ತೋದು, ಮ್ಯಾಕಿಂದ ತಳಕ್ಕೆ ಬರೋದು. ಹಂಗೆ ಮುಂದೆ ಬಂದರೆ ಏರ್ಪೋರ್ಟ್ ರೋಡು, ಇದು ದೇವನಹಳ್ಳಿ ಏರ್ಪೋರ್ಟ್ ರೋಡು. ಈ ಸೈಡ್ ಹೋಗ್ತಾಯಿದ್ದೀವಿ ಬಳ್ಳಾರಿ ರೂಟಾಗೆ. ಹಂಗೆ ಹೋಗ್ಬೋದು ಕೋಲಾರ ರೂಟಾಗೆ, ಅದು ಫುಲ್ ಟ್ರಾಫಿಕ್ಕು, ಈ ಥರ ಖಾಲಿ ಇರಲ್ಲ ಜಾಗ. ಇದು ಒಳ್ಳೆ ಆರಾಮಾಗಿ ಇರುತ್ತೆ, ಅದಕ್ಕೆ ಇದ್ರಾಗ ಹೋಗ್ತಾ ಇದೀವಿ. ಹಂಗೆ ಸಬ್ ಡಿವೈಡ್ ಆಗ್ಬಿಟ್ಟು ಸೀದಾ ಏರ್ಪೋರ್ಟ್ ರೋಡಿಗೆ ಹೋಗೋದೆ ಅದು ಮೇಲೆ. ನಾವು ಇವಾಗ ಆ ಕಡೆ ಹತ್ತಿದ್ರೆ ಎಲ್ಲಿ ಫ್ಲೈಟಾಗಿ ಏನು ಹೋಗೋಣ ಅಂದ್ಕೊಂಡ್ವಿ, ಅಲ್ಲಿ ಲ್ಯಾಂಡಿಂಗ್ ಪ್ರಾಬ್ಲಮ್ ಅಂತೆ ಕೋಟಿಲಿಂಗದಾಗೆ, ಅದಕ್ಕೆ ಬೇಡ ಅಂತ ಫ್ಲೈಟು ಬೈಕಾಗ ಹೋಗೋಣ ಅಂತ ಈ ಕಡೆ ತಿರುಗಿಸಿದೆ. ಬಿಸಿಲು ಇತ್ತು, ತಣ್ಣಗೆ ಎಳ್ನೀರು ಕುಡಿಯೋಣ ಅಂತ ತರಬೆ. ಎಷ್ಟು ಉರಿಯುತ್ತೆ ಅಂದರೆ ಎಳ್ನೀರು ಕುಡಿಯೋಕ್ಕೆ. ನಮ್ಮ ತೋಟದಾಗೆ ಫ್ರೀಯಾಗಿ ಕುಡಿತಿದ್ದೆ ನಾನು, ಮಖ ಎಲ್ಲ ತೊಳ್ಕೊತಿದ್ವಿ ಎಳ್ನೀರಾಗೆ. ಇಲ್ಲಿ ಐವತ್ತು ರೂಪಾಯಿ ಒಂದು ಎಳ್ನೀರು, ಏನು ಮಾಡೋಂಗಿಲ್ಲ, ಕುಡಿಬೇಕಷ್ಟೆ. ಇಲ್ಲಿ ಈ ಥರ ಬಿಸಿಲೈತೆ, ಆ ಬಿಸ್ಲಾಗ ಇನ್ನೇನು ಜ್ಯೂಸ್ ಎಲ್ಲ ಕುಡಿದ್ರೆ ಒಳ್ಳೆಯದಲ್ಲ ಆರೋಗ್ಯಕ್ಕೆ, ಎಳ್ನೀರೇ ಬೆಟರು. ಬಿಸಿಲು ಇತ್ತು ಇತ್ತು, ಈ ಬಿಸಿಲಿಗೆ ಐವತ್ತಾದ್ರೇನು ಅರವತ್ತಾದ್ರೇನಂತ ಹೋಗಿ ದುಡ್ಡು ತಗೊಂಡು ಕುಡಿಯೋದೆ. ಇಲ್ಲೇ ತೆಂಗಿನ ಮರಗಳು ಜಗ್ಗಿದ್ವು, ಹತ್ತಿ ಬಿಡ್ತಿದ್ದೆ ಹೆಂಗೋ ಹತ್ತಕ್ಕೆ ಬರೋದು. ಆಮೇಲೆ ಮತ್ತೆ ಓನರ್ಗಳು ಯಾರೇನ ಬಂದು ಮೆಟ್ಗಿಟೆಲ್ಲ ಹೊಡೆದಾರ ಅಂತ ಸುಮ್ಮನೆ ಹೈವೇದಾಗ ಹೋಗ್ತಾ ಇದ್ವಿ. ಇದು ಒಳ್ಳೆ ಸಖತ್ ಹೈವೇ, ವೆಹಿಕಲ್ಲೇ ಇರಲ್ಲ ಅಂತ, ಕಾರು ಲಾರಿಗಳು ಒಳ್ಳೆ ಕಮ್ಮಿ, ಆರಾಮಾಗಿ ಪೀಸಾಗಿ ಹೋಗ್ಬೋದು ಈ ರೋಡಾಗೆ. ಇನ್ನು ಹಂಗೆ ಹೋದ್ವಿ ಒಂದು ಕಡೆ ಕೋಲಾರ ರೋಡಾಗೆ, ಬೆಂಗಳೂರ್ಲಿದ್ದ ಹೆಬ್ಬಾಳ್ಳಿಂದ ಸ್ಟ್ರೇಟ್ ಹೋಗುತ್ತೆ, ಅದೇ ಹೆವಿ ವರ್ಸ್ಟು. ಲೈಟಾಗೆಲ್ಲ ಒಂದು ಟಿಫನ್ ಅಂಗಡಿ ಇತ್ತು, ಟಿಫನ್ ಮಾಡ್ಕೊಂಡು ಹಂಗೆ ಹೋಗ್ತಾ ಇದ್ದೀವಿ. ನೇಚರೆಲ್ಲ ಚೆನ್ನಾಗೈತೆ, ಇದು ಊರು ಆಚೆ ಐತಲ್ಲ, ಆರಾಮ. ನಮ್ದು ಬೈಕ್ ಅಂತ ಸ್ಪೀಡ್ ಹೋಗಲ್ಲ, ಹೋಂಡಾ ಶೈನಿ ನಾರ್ಮಲ್ ಸ್ಪೀಡಾಗಿ ಹೋಗ್ತಾ ಇದೀವಿ. ಅರ್ಜೆಂಟ್ ಏನಿಲ್ಲ, ಅಲ್ಲಿ ಹೋಗಿ ದಬಾಕೋದು, ನಿಧಾನಕ್ಕೆ ಹೋಗೋಣ ಅಂತ ಮೆಲ್ಲಕ್ಕೆ ಹೋಗ್ತಾ ಇದ್ದೀವಿ. ಈಗ ಬಿಸಿಲು ಮಾತ್ರ ಹೆವಿ ಇತ್ತು. ಇದು ಇವಾಗ ಮೇನ್ ರೋಡ್ ಬಿಟ್ಟು ಕೋಲಾರಕ್ಕೆ ಹೋಗೋಕ್ಕೆ ಒಳಗಡೆ ರೋಡ್ ರೈಟ್ ಸೈಡ್ಲಿದ್ದ ತಗೊಂಡಿಲ್ಲಿದ್ದ ಎಷ್ಟು ಒಂದು ನಲ್ವತ್ತು ಕಿಲೋಮೀಟ್ರೇ ಇರಬೇಕು. ಹೊಡ್ತಾ ಇದೀವಿ ಅಷ್ಟೇ. ಚೆನ್ನಾಗೈತೆ ಇಲ್ಲಿದ್ದು ಸ್ವಲ್ಪ.
ಟೂ ಪರ್ಸೆಂಟ್ ಫೋರ್ಟೀನ್ ಪರ್ಸೆಂಟ್ ಜಾಸ್ತಿ
ಅಂತೂ ಇಂತೂ ಈ ಒಂದು ಹತ್ತು ಕಿಲೋಮೀಟ್ರು ಇಲ್ಲ ಟ್ರಾವೆಲ್ ಮಾಡಕತ್ತಿ, ಇನ್ನ ಆದ್ರೂ ಮುಟ್ತಾನೆ ಇಲ್ಲ. ಎಷ್ಟು ದೂರ ಐತೆ. ಆದ್ರೆ ನಾವು ಹೋಗ್ತಾ ಇರೋ ಗಾಡಿ ಯಾವುದು ಅಂದ್ರೆ ಇದೇ ನಮ್ಮ ಗಾಡಿ. ಈ ಗಾಡಿಯಲ್ಲಿ ಹೋಗೋದಕ್ಕೋಸ್ಕರನೇ ಇನ್ನ ಇದಾಗಿಲ್ಲ.
ಅದು ಬಂದು ಕೋಟೆಲಿಂಗಕ್ಕೆ ಎಂಟ್ರೆನ್ಸ್ ಇದು.